ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರದಲ್ಲಿ ಇಂದು ಸಾಯಂಕಾಲ 5:30 ನಿಮಿಷಕ್ಕೆ ರಾಮಪ್ಪಜ್ಜ ಗೊರವಯ್ಯ ಗುರುಗಳ ಆಶೀರ್ವಾದ ಪಡೆದ ನಂತರ ತುಪ್ಪ ಮತ್ತು ಎಣ್ಣೆಯನ್ನು ಸವರಲ್ಪಟ್ಟ 18 ಅಡಿ ಎತ್ತರದ ಕಬ್ಬಿಣದ ಬಿಲ್ಲನ್ನೇರಿ ಲಕ್ಷಾಂತರ ಭಕ್ತರ ಮಧ್ಯದಲ್ಲಿ ಸಂಪಾಯಿತಲೆ ಪರಾಕ್ ಎನ್ನುವ ದೈವವಾಣಿಯನ್ನು ನುಡಿದಿದ್ದಾರೆ. ಸಾಮಾನ್ಯವಾಗಿ ಸಂಪಾಯಿತಲೆ ಪರಾಕ್ ಅಂದ್ರೆ ಎಲ್ಲವೂ ಸಂಪೂರ್ಣ ಆಯ್ತು ಅಥವಾ ಸಮೃದ್ಧಿ ಆಯ್ತು ಅಂತ ಅರ್ಥೈಸಿಕೊಳ್ಳಲಾಗುತ್ತಿದೆ. ನಾಡಿನಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಿ ರೈತರ ಬದುಕು ಹಸನಾಗುತ್ತೆ, ಶಾಂತಿ ಸುಖ ನೆಲೆಸುತ್ತೆ ಅನ್ನೋ ಅರ್ಥ ಇದಕ್ಕಿದೆ. ಕಷ್ಟಗಳೆಲ್ಲ ಕಳೆದು ಒಳ್ಳೆ ದಿನಗಳು ಬರುತ್ತೆ ಅಂತ ಭಕ್ತರು ಖುಷಿಯಾಗಿದ್ದಾರೆ. ಪ್ರತಿ ವರ್ಷ ಕಾರ್ಣಿಕ ಆದ ತಕ್ಷಣ ಅಲ್ಲಿನ ಧರ್ಮದರ್ಶಿಗಳಾದ ವೆಂಕಪ್ಪಯ್ಯ ಒಡೆಯರ್ ಅವರು ಆ ಸಾಲಿನ ಅರ್ಥವನ್ನು ವಿಶ್ಲೇಷಣೆ ಮಾಡುತ್ತಿದ್ದರು. ರಾಜಕೀಯದಲ್ಲಿ ಏನಾಗುತ್ತೆ, ಮಳೆ ಹೇಗಾಗುತ್ತೆ ಅಂತ ಹೇಳುತ್ತಿದ್ದರು. ಆದ್ರೆ ಈ ಬಾರಿ ವಿಜಯನಗರದ ಡಿಸಿ ಕವಿತಾ ಮುನ್ನಿಕೇರಿ ಅವರು ಅದಕ್ಕೆ ತಡೆ ಹಾಕಿದ್ದಾರೆ. ಕಾರ್ಣಿಕವನ್ನು ಧರ್ಮದರ್ಶಿಗಳು ಅಥವಾ ಯಾರೂ ಅಧಿಕೃತವಾಗಿ ವಿಶ್ಲೇಷಣೆ ಮಾಡೋ ಹಾಗಿಲ್ಲ, ಈ ವಿಶ್ಲೇಷಣೆಯನ್ನು ಭಕ್ತರ ಅವರವರ ಭಕ್ತಿಗೆ ಬಿಟ್ಟಿದ್ದು ಅಂತ ಖಡಕ್ ಆಗಿ ಹೇಳಿದ್ದಾರೆ. ಫ್ರೆಂಡ್ಸ್, ನಿಮ್ಮ ಅನಿಸಿಕೆಯ ಪ್ರಕಾರ ಸಂಪಾಯಿತಲೆ ಪರಾಕ್ ಅಂದ್ರೆ ಏನು, ನೀವು ಏನು ಅರ್ಥೈಸಿಕೊಂಡಿದ್ದೀರಿ ಅನ್ನೋದನ್ನ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.